ವಿದ್ವತ್ತನ್ನು ಪಡೆದಂಥವರು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಯಾಕೋ ಬರಗಾಲ ಬಂದಂಗಾಗಿದೆ, ಬಡತನ ಬಂದಾಗಾಗಿದೆ. ನೋಡಿ, ಆ ಮದುಮಕ್ಕಳು ಕೂತ ಹಾಗೆ ಸೌಭಾಗ್ಯವತಿ ಲಲಿತಾ ಅವರು ಮತ್ತು ಪ್ರೊಫೆಸರ್ ಡಾಕ್ಟರ್ ಪೋತೆಯವರು ಕೂತಿರ್ತಕ್ಕಂಥ ರೀತಿ, ಅವ್ರನ್ನ ಅವ್ರು ಹೆಂಗೆ ಕೂತ್ಬಿಟ್ಟಿದ್ರು ಅಂದರೆ ಎದ್ದೇಳಿ ಅಂತ ಹೇಳ್ಬೇಕಾಯ್ತು, ಅವ್ರು ಎದ್ದು ಬರೋಕ್ಕೆ ಸಿದ್ಧ ಇಲ್ಲ, ಹಾಗೆ ಕೂತಿದ್ರು. ಒಳ್ಳೆ ಆರ್ತಕ್ಷತೆ ಕೂತ್ಕೊಂಡಾಗೆ ವಧುವರರ ರಾಜ್ಯದ. ಅದರಿಂದ ನೀವು ಬೇಕಾದ್ರೆ ಇನ್ನು ಹನಿಮೂನ್ಗೆ ಹೋಗ್ಬೋದು. ಅವರ ಆರ್ತಕ್ಷತೆ ಕೂತ ಹಾಗೆ ನೋಡಿ, ಆ ಮದುಮಕ್ಕಳು ಕೂತ ಹಾಗೆ ಸೌಭಾಗ್ಯವತಿ ಲಲಿತಾ ಅವರು ಮತ್ತು ಪ್ರೊಫೆಸರ್ ಡಾಕ್ಟರ್ ಪೋತೆಯವರು ಕೂತಿರ್ತಕ್ಕಂಥ ರೀತಿ, ಅವ್ರನ್ನ ಅವ್ರು ಹೆಂಗೆ ಕೂತ್ಬಿಟ್ಟಿದ್ರು ಅಂದರೆ ಎದ್ದೇಳಿ ಅಂತ ಹೇಳ್ಬೇಕಾಯ್ತು, ಅವ್ರು ಎದ್ದು ಬರೋಕ್ಕೆ ಸಿದ್ಧ ಇಲ್ಲ, ಹಾಗೆ ಕೂತಿದ್ರು. ಇದೊಂದು ಸಂತೋಷದ ಕ್ಷಣ. ನಾವೆಲ್ಲ ಇಂಥ ಅಪೂರ್ವವಾದಂಥ ಕ್ಷಣಗಳನ್ನು ಆಸ್ವಾದಿಸಬೇಕು ಮತ್ತು ಆಸ್ವಾದಿಸಿದ್ದನ್ನು ಅನುಭವಿಸುವ ಹೃದಯ ಶ್ರೀಮಂತಿಕೆಯನ್ನು ಇರಬೇಕು. ಅದೆರಡೂ ಇರುವ ಸುಂದರವಾದ ಈ ಸಭೆಯಲ್ಲಿ ಭಾಗವಹಿಸುವ ಮತ್ತು ಈ ದಂಪತಿಗಳನ್ನು ನೂರು ಕಾಲ ಬಾಳಲಿ. ಈಗಾಗಲೇ ಕೀರ್ತಿಯ ಮೆಟ್ಟಲುಗಳನ್ನು ಏರಿ ಏರಿ ಅಷ್ಟು ದೂರ ಬಂದಿದ್ದೀರಿ. ಇನ್ನೂ ನೀವು ಏರಬೇಕಾದಂತಹ, ಸಾಗಬೇಕಾದಂತಹ, ಸಾಧಿಸಬೇಕಾದಂತಹ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಪಡೆಯಬೇಕಾದಂತಹ ಅವಕಾಶಗಳು ನಿಮಗಾಗಿ ಕಾದಿವೆ. ಅದೆಲ್ಲ ನಿಮಗೆ ಪ್ರಾಪ್ತವಾಗಲಿ ಅಂತ ನಾನು ಪ್ರಾರಂಭದಲ್ಲೇ ಹಾರೈಸ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವುದಕ್ಕೆ ನಮ್ಮ ಪ್ರೀತಿಯ ಲೋಕಸಭಾ ಸದಸ್ಯರು ಅವರು ಆಗಮಿಸಿದರು, ಅವರ ಹಿಂದೆನೇ ನಾನು ಬಂದೆ. ಲೋಕಸಭಾ ಸದಸ್ಯರಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು, ಅವರು MP. ನಾನು ಹೇಳಿದೆ ಅವರಿಗೆ, ನಾನು MP ಆದಮೇಲೆ ನಾನು ಅವ್ರ ಹಿಂದೆ ಬರೋದು, ಯಾಕೆಂದರೆ ನಾನು HP Nagarajaiah, ನಾನು ಹಂಪಸಂದ್ರ ಪದ್ಮನಾಭ ನಾಗರಾಜಯ್ಯ ಅಂತ. ನಾನು ಆಮೇಲೆ ಹೇಳಿದೆ ರಾಧಾಕೃಷ್ಣ ಅವರು ದೊಡ್ಡ ಮನೆಯವರಿಗೆ, ಏನ್ರಿ ಇಷ್ಟು ಚಿಕ್ಕ ವಯಸ್ಸು ನೀವಿನ್ನೂ, ಇದು ಎಷ್ಟನೇದು ನಿಮ್ಮದು, ಮೂರನೇ ಟರ್ಮ ಏನು ಕೇಳಿದೆ. ಇಲ್ಲ, ನಾನು ಮೂರನೇ ಟರ್ಮ್ ಆಗುತ್ತೆ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ, ಈಗ ಇದು ಮೊದಲನೇ ಸರ್ತಿ ಇದು ಅಂತ ಹೇಳಿದರು. ಲೋಕಸಭಾ ಸದಸ್ಯರು ಇಂಥ ಸಭೆಯಲ್ಲಿ ಬಂದು ಭಾಗವಹಿಸಿ ಶುಭವನ್ನು ಹಾರೈಸೋದು ಅಂದರೆ ಇಡೀ ಜಿಲ್ಲೆನೇ ನಮ್ಮ ಪೋತೆಗೆ ಮತ್ತು ಲಲಿತಾ ಸೌಭಾಗ್ಯವತಿಯವರಿಗೆ ಆಶೀರ್ವದಿಸಿದ ಹಾಗೆ.
ಸಮಾರಂಭದ ವೇದಿಕೆ ಮೇಲೆ ಇವರೆಲ್ಲ ಇದ್ದಾರೆ, ನಾನು ಆಮೇಲೆ ಹೇಳ್ತೀನಿ ಅದನ್ನು. ಅದಕ್ಕೆ ಮೊದಲು ನಾನು ಹೇಳಬೇಕಾದ ಮಾತು ಅಂದರೆ, ಈ ಕರೆಂಟು, ಈ ವಿದ್ಯುತ್ತು ಹಿಂಗೆ ಬರುತ್ತೆ ಹೋಗುತ್ತೆ, ಅದರಿಂದ ಯಾವಾಗ ಹೋಗುತ್ತೋ ನಂಗೆ ಗೊತ್ತಿಲ್ಲ. ಆದರೂ ನಮಗೆ ಚಿಂತೆ ಇಲ್ಲ. ಯಾಕೆಂದರೆ ನಾನು, ನಮ್ಮ ಮಲ್ಲೇಪುರಮು ಇತ್ಯಾದಿ ನಮ್ಮ ವಿದ್ವಾಂಸರೆಲ್ಲ ನಾವು ಹಿಂಗೆ ಬಂದು ಹಂಗೆ ಹೋಗೋ ವಿದ್ಯುತ್ತನ್ನು ನಂಬ್ಕೊಂಡು ಬೆಳೆದವರಲ್ಲ. ಒಂದು ಸಾರ್ತಿ ಬಂದರೆ ನಮ್ಮ ಕಡೆ ಉಸಿರು ಇರೋವರೆಗೂ ವಿದ್ವತ್ತನ್ನು ನಂಬ್ಕೊಂಡು ಬೆಳೆದಂಥವ್ರು ನಾವು. ಆ ವಿದ್ವತ್ ಪರಂಪರೆಯಲ್ಲೇ ಅದರಲ್ಲಿ ಮುಳುಗಿ ಅದರಲ್ಲೇ ತೇಲಿ ಬೆಳೆದು ಬಂದಂಥವರು ನಮ್ಮ ಇವತ್ತಿನ ಮುಖ್ಯ ಅತಿಥಿಯಾಗಿ ನಮ್ಮೆಲ್ಲರ ಕೇಂದ್ರ ಬಿಂದು, ಕೇಂದ್ರ ಪ್ರಜ್ಞೆ ಆಗಿರ್ತಕ್ಕಂಥ ಪ್ರೊಫೆಸರ್ ಪೋತೆಯವರು. ಈ ವೇದಿಕೆಯಲ್ಲಿ ಈ ಕಡೆಯಿಂದ ಅರ್ಜುನ್ ಗೊಳಸಂಗಿಯವರು, ಇದಕ್ಕೆ ಏರ್ಪಾಟು ಮಾಡಿದಂಥವರು ಎಲ್ಲ ಇದ್ದಾರೆ. ನಮ್ಮ ಪ್ರೊಫೆಸರ್ ಅವರು, ಪ್ರಾಧಿಕಾರದ ಅಧ್ಯಕ್ಷರು ಕಟ್ಟಿಯವರು, ಪ್ರೊಫೆಸರ್ ಕಟ್ಟಿಯವರಿದ್ದಾರೆ. ನನ್ನ ಹೊಸ ಸ್ನೇಹಿತರವರು, ಆದರೆ ಹಳೆ ಪರಿಚಯ ಇದ್ದಂಥವರು ಅಂತ ಅವರು ಹೇಳಿ ನನಗೆ ಪ್ರೀತಿಯನ್ನು ಪ್ರಕಟಿಸಿದ್ದಾರೆ. ಆಮೇಲೆ ನಮ್ಮ ಮಲ್ಲೇಪುರಂ ಅಂದರೆ ಎಲ್ಲ ವಿಷಯಗಳಲ್ಲೂ ಕರತಲಾಮಲಕ ಮಾಡಿಕೊಂಡು ಅಂಗೈ ಮೇಲೆ ಇಟ್ಕೊಂಡು ನೆಲ್ಲಿಕಾಯಿ ನೋಡಿದರೆ ಅದನ್ನು ಎಲ್ಲ ದೃಷ್ಟಿಯಿಂದ ವೀಕ್ಷಿಸ್ಬೋದಲ್ಲ. ಹಾಗೆ ನಮ್ಮ ನಾಡಿನ ಪರಂಪರೆಯನ್ನು, ವಿದ್ವತ್ ಪರಂಪರೆಯನ್ನು, ಸಾಂಸ್ಕೃತಿಕ ಪರಂಪರೆ, ಜಾನಪದ ಪರಂಪರೆ, ಇವುಗಳ ಜೊತೆಗೆ ಇತ್ತೀಚೆಗೆ ಮೈಗೂಡಿಸಿಕೊಂಡು ಭಗವಾನ್ ಬುದ್ಧರ ಉಪದೇಶದ ಸಾರ ಯಾವ ಪಾಳಿ ಭಾಷೆಯಲ್ಲಿತ್ತೋ ಆ ಪಾಳಿ ಭಾಷೆಯ ನಿಘಂಟನ್ನು ಸಿದ್ಧಪಡಿಸುವ ಮಹಾ ಕಾಯಕದಲ್ಲಿ, ಮಣಿಹದಲ್ಲಿ ತೊಡಗಿರ್ತಕ್ಕಂಥವರು ಮಲ್ಲೇಪುರಂ ವೆಂಕಟೇಶ್ ಅವರು. ಎಲ್ಲರ ಅಭ್ಯುದಯವನ್ನು ಅವರು, ನಾನು ಮಲ್ಲೇಪುರಂ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡ್ರೆ ಅಡಿಕೆ ಗಿಡದ ಪಕ್ಕದಲ್ಲಿ ಒಂದು ಬಾಳೆ ಗಿಡ ನಿಂತ್ಕೊಂಡಂಗಿರುತ್ತೆ. ನಾನು the tall and the short combination ನೋಡ್ಬೋದು. ದೈಹಿಕವಾಗಿ ಮಾತ್ರ ಅಲ್ಲ, ಹೃದಯವೂ ಕೂಡ ಅಷ್ಟೇ ದೊಡ್ಡದಿಟ್ಕೊಂಡು ಇನ್ನೊಬ್ಬರ ಅಭ್ಯುದಯಕ್ಕೆ ಕರುಬುವ ಜೀವ ಅಲ್ಲ ಅದು, ಮನಸ್ಸಲ್ಲ, ಅಂತಃಕರಣ ಅಲ್ಲ ಅದು. ಇನ್ನೊಬ್ಬರ ಅಭ್ಯುದಯವನ್ನು ಹಾರೈಸುವ ಒಂದು ಮನೋಧರ್ಮದಲ್ಲಿ ಬೆಳೆದು ಬಂದಂತಹ ನನ್ನ ಮಿತ್ರರಾದಂಥ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು, ಅವರ ಅರ್ಹತೆಗೆ ತಕ್ಕ ಹಾಗೆ ನಮ್ಮ ಸರ್ಕಾರ ಗುರುತಿಸಿ ಹೊಸದಾಗಿ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಸಂಸ್ಕೃತ ವಿಶ್ವವಿದ್ಯಾನಿಲಯ ಪ್ರಾರಂಭವಾದಾಗ ನೋಡಿದರು, ಇಡೀ ಕರ್ನಾಟಕಕ್ಕೆ ದುರ್ಬೀನ್ ಹಾಕಿ ಇದರ ಪ್ರಥಮ ಕುಲಪತಿಯಾಗುವ ಸಾಮರ್ಥ್ಯ ಇರೋರು, ಪಾಂಡಿತ್ಯ ಇರೋರು, ವಿದ್ವತ್ ಇರೋರು ಯಾರಪ್ಪ ಅಂತ ನೋಡಿದರೆ ಕಡೆಗೆ ಅದು ನಿಂತುಬಿಡ್ತು ಮಲ್ಲೇಪುರಂ ವೆಂಕಟೇಶ್. ಅದರ ಮೊದಲ ಕುಲಪತಿಯಾಗಿದ್ದಂಥವರು ಸಂಸ್ಕೃತ ವಿಶ್ವವಿದ್ಯಾನಿಲಯಕ್ಕೆ.
ನಮ್ಮ ಕರ್ನಾಟಕದಲ್ಲಿ ಈ ಹೊತ್ತು ಪುಸ್ತಕ ಪ್ರಕಟಣೆ ಅಂತಂದರೆ ಎದ್ದು ಕಾಣುವ ಮೊದಲ ಹೆಸರು ಅಂದರೆ Sapna Book House. ಅದು ಕರ್ನಾಟಕದ ಸಪ್ನವೂ ಹೌದು, ಸಾಹಿತಿಗಳ ಸಪ್ನವೂ ಹೌದು. ಬರವಣಿಗೆ ಯಾರು ಮಾಡ್ತಾ ಇದ್ದಾರೆ ಅವರೆಲ್ರಿಗೂ ಒಂದು ರೀತಿ ನನ್ನ ಪುಸ್ತಕ ಅಲ್ಲಿ ಪ್ರಕಟಿಸಬೇಕು ಅಂತ ಬಯಸುವ, ಹಂಬಲಿಸುವ ಒಂದು ದೊಡ್ಡ ಸಂಸ್ಥೆ ಅಂದರೆ ಅದು Sapna Book House. ಅವರು ಸುರೇಶ್ ಶಾ ಅವರು ನಟ್ಟಂತಹ ಒಂದು ಗಿಡ ಸ್ವಪ್ರಯತ್ನದಿಂದ ಬಹಳ ಶ್ರಮಪಟ್ಟು ಆ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಆಮೇಲೆ ಅದನ್ನು ದೊಡ್ಡ ವೃಕ್ಷವಾಗಿ ಬೆಳೆಸಿ ಶಾಖೋಪಶಾಖೆಗಳಿಂದ, ಕೊಂಬೆರೆಂಬೆಗಳಿಂದ ಕರ್ನಾಟಕದ ಉದ್ದಗಲಗಳಲ್ಲೂ ಮತ್ತು ಹೊರಗಡೆಯನ್ನು ಚಾಚಿಕೊಳ್ಳುವ ಹಾಗೆ ಬೆಳೆಸಿರ್ತಕ್ಕಂಥವರು ಅವರ ಮಕ್ಕಳು. ಹಿರಿಯ ಮಗ ನಿತಿನ್ ಶಾ ಇಲ್ಲಿದ್ದಾರೆ. ಅವರು ಒಂಥರ ಬಾದುಷಾ ಇದ್ದಂಗೆ, ನೀವು ಬಾದ್ಶಾ, ಪುಸ್ತಕ ಕ್ಷೇತ್ರದ ಬಾದ್ಶಾ ಅವರು. ಇಂಥವರ ಸಮ್ಮುಖದಲ್ಲಿ ಸಭೆ ಇವತ್ತು ಬೆಳಗ್ಗೆಯಿಂದ ನಡೆದಿದೆ. ಆದರೆ ಏನೆಂದರೆ, ನಾನು ಬೆಳಗ್ಗೆಯಿಂದ ಇಲ್ಲಿ ಬರಲಿಕ್ಕೆ ಆಗಲಿಲ್ಲ. ಆದರೆ ದೇಹ ಬೇರೆ ಕಡೆ ಇದ್ದರೂ ಮನಸ್ಸು ಇಲ್ಲೇ ಅದು ಠರಾಯಿಸ್ತಾ ಇತ್ತು. ಏನೆಂದರೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಹೆಸರಿನಲ್ಲಿ ಒಂದು ಪ್ರತಿಷ್ಠಿತವಾದಂತಹ ಪ್ರಶಸ್ತಿಯನ್ನು ಅದನ್ನು ಸ್ಥಾಪಿಸಿದ್ವಿ 13 ವರ್ಷದ ಹಿಂದೆ. 5 ಲಕ್ಷ ರೂಪಾಯಿ ನಗದು ಬಹುಮಾನ. ಭಾರತೀಯ ಭಾಷೆಗಳಲ್ಲಿ ಯಾರು ಕುವೆಂಪು ಅವರು ಯಾವ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿ ತಮ್ಮ ಬದುಕಿನುದ್ದಕ್ಕೂ ಬರವಣಿಗೆಯನ್ನು ಮಾಡ್ಕೊಂಡು ಬಂದರು, ಬೋಧನೆಯನ್ನು ಮಾಡಿದರು, ಆ ಬರವಣಿಗೆಗೆ ಬೋಧನೆಗೆ ಸ್ಪಂದಿಸ್ತಕ್ಕಂತಹ ಬುದ್ಧಿಭಾವಗಳನ್ನು ತಿದ್ದಿ ರೂಪಿಸಿಕೊಂಡಿರ್ತಕ್ಕಂಥ ಲೇಖಕರು ಅವರು ಯಾವ ಧರ್ಮದವರಾಗಿರ್ಬೋದು, ಯಾವ ಜಾತಿಯವರಾದರೂ ಆಗಿರ್ಬೋದು, ಹೆಂಗಸರಾದರೂ ಆಗಿರ್ಬೋದು, ಗಂಡಸರಾದರೂ, ಚಿಕ್ಕವರಾಗಿರ್ಬೋದು, ದೊಡ್ಡವರಾದರೂ, ಕರ್ನಾಟಕದವರಾದರೂ ಹೊರಗಿನವರಾದರೂ, ಹೀಗೆ ಯಾವ ತಾರತಮ್ಯವೂ ಇಲ್ಲದೆ ವರ್ಷದ ಒಬ್ಬ ಶ್ರೇಷ್ಠ ಲೇಖಕನನ್ನು ಆಯ್ಕೆ ಮಾಡಿ ಅವರಿಗೆ ಆ ಪ್ರಶಸ್ತಿಯನ್ನು, ಕುವೆಂಪು ಪುರಸ್ಕಾರವನ್ನು, ಜೊತೆಗೆ 5 ಲಕ್ಷ ರೂಪಾಯಿಗಳ ಬಹುಮಾನ ಮತ್ತು ಬೇರೆ ಇತರ ಪದಾರ್ಥಗಳನ್ನು ಕೊಡುವ ಒಂದು ಸಮಾರಂಭ. ಈ ಸರ್ತಿ ಅದು ಗುಜರಾತಿ ಭಾಷೆಗೆ ಒಬ್ಬ ಮಹಿಳೆಗೆ ಅದು ಪ್ರಧಾನವಾದಂಥ ಸಮಾರಂಭ ಇತ್ತು. ನಾನು ಕುವೆಂಪು ನನ್ನ ಗುರುಗಳು, ನನ್ನ ಗುರುದೇವ, ನಾನು ಕುವೆಂಪು ಅವರ ನೇರವಾದ ಶಿಷ್ಯ, ಕಡೆ ಬ್ಯಾಚಿಗೆ ಸೇರಿದಂಥವು. ನಾನು ಆಮೇಲೆ ಆ ಭಾಗ್ಯ ಬೇರೆಯವರಿಗೆ ಪ್ರಾಪ್ತವಾಗಲಿಲ್ಲ. ಅದರಿಂದ ಅವರ ಆಶೀರ್ವಾದವನ್ನು ಪಡ್ಕೊಂಡು ನಾನು ಬಂದಿದ್ದೀನಿ. ಅದು ನನಗೆ ಇವರಿಗೆ ಆಶೀರ್ವಾದ ಮಾಡೋ ಅರ್ಹತೆ ನನಗೆ ಯಾಕೆ ಬಂತು ಅಂದರೆ, ಆ ಗುರುವಿನ ಆಶೀರ್ವಾದವನ್ನು ಪಡ್ಕೊಂಡು ಬಂದಿರೋದ್ರಿಂದ. ತಮಗೆ ಉತ್ತರೋತ್ತರವಾಗಿ ಆಗಲೇ ನಾನು ಪ್ರಾರಂಭದ ವಾಕ್ಯ ಹೇಳಿದಾಗೆ ಪುನಃ ಹೇಳ್ತೇನೆ, ಎಲ್ಲ ಶ್ರೇಯಸ್ಸು ನಿಮ್ಮ ಮಡಿಲಿಗೆ, ನಿಮ್ಮ ಜೋಬಿಗೆ, ನಿಮ್ಮ ಬದುಕಿಗೆ, ನಿಮ್ಮ ಬೆನ್ನಿಗೆ ಇರಲಿ ಅಂತ ನಾನು ಹಾರೈಸ್ತೀನಿ.
ನಾನು ಹೇಳಕ್ಕೆ ಹೊರಟಿದ್ದೇನೆಂದರೆ, ಹೀಗೆ ಬಂದು ಹಾಗೆ ಹೋಗ್ತಕ್ಕಂತಹ ವಿದ್ಯುತ್ತನ್ನು ನಾವು, ವಿದ್ಯುತ್ತು ಬೆಳಕೆ, ವಿದ್ವತ್ತು ಬೆಳಕೆ. ಆದರೆ ವಿದ್ಯುತ್ತು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಶಾಕ್ ಹೊಡೆಯುತ್ತೆ, ಆದರೆ ವಿದ್ವತ್ ಶಾಕ್ ಹೊಡೆಯೋದಿಲ್ಲ. ವಿದ್ವತ್ ಶಾಕ್ ಹೊಡೆದ್ರೆ ಒಳ್ಳೆ ಇನ್ನೂ ಉನ್ನತ ಸ್ಥಿತಿಗೆ ಹೋಗ್ತಾನೆ. ನಮ್ಮ ಪೋತೆಗೆ ಆ ಥರದ ಒಂದು ವಿದ್ವತ್ತನ್ನು ಗಳಿಸ್ಕೊಂಡು ಬೆಳೆದಂತಹ ವ್ಯಕ್ತಿ. ಅವರ ಸಾಧನೆಯ ಸ್ವರೂಪಗಳನ್ನು, ರೂಪವನ್ನು, ವಿಸ್ತಾರವನ್ನು, ವೈಭವವನ್ನು, ಮಹತ್ವವನ್ನು ಬೆಳಗ್ಗೆಯಿಂದ ಬಹಳ ಜನ ಹೇಳಿದ್ದಾರೆ. ನಾನು ಅದನ್ನು ಮತ್ತೆ ಪುನರುಕ್ತಿ ಮಾಡುವ ಅಗತ್ಯ ಇಲ್ಲ. ನೀವು ಎಷ್ಟು ಕೇಳಿಬಿಟ್ಟಿದ್ದೀರಿ ಅಂದರೆ ನನಗಿಂತ ಜಾಸ್ತಿ ಅವ್ರ ಬಗ್ಗೆ ನಿಮಗೆ ಗೊತ್ತಿದೆ. ಅದರಿಂದ ನಿಮಗೂ ಗೊತ್ತಿರೋದನ್ನು ಪುನಃ ನಾನು ಪುನರುಕ್ತಿ ಮಾಡದೆ ಅವರ ಪರಂಪರೆಯ ಒಂದು ವಿಹಂಗಮ ನೋಟಕ್ಕೆ ಹಿನ್ನೆಲೆಗೆ ಹೋಗಿ ನಾನು ಹೇಳೋದಕ್ಕೆ, ಇವರು ಈ ಕ್ಷೇತ್ರಕ್ಕೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾನಿಲಯ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾನಿಲಯ ಇವೆಲ್ಲ ಪ್ರಾರಂಭವಾಗುವ ಹಂತದಲ್ಲಿ ಅದನ್ನು ಕಟ್ಟಿ ಬೆಳೆಸಿದಂಥ ರೂವಾರಿಗಳ ಒಂದು ಸ್ಮರಣೆಯನ್ನು ಮಾಡಬಹುದು. ಏಕೆಂದರೆ ಅವೆಲ್ಲರ ಆಶೀರ್ವಾದವನ್ನು ಪಡ್ಕೊಂಡು ಬಂದಿರತಕ್ಕಂಥ ಜೀವನ ನಮ್ಮ ಪೋತೆಯವರು. ನಾನು ಹಾಗೆ ಹಿಂದಕ್ಕೆ ಹೊರಟ್ರೆ ಆಗ ನಮಗೆ ಕುಂದಣಗಾರರು ನೆನಪಾಗ್ತಾರೆ. ಆ ಭಾಗದಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ವಿದ್ವತ್ತಿಗೆ ಒಂದು ಸುಸ್ಥಿರವಾದಂತಹ ತಳಪಾಯವನ್ನು, ಅಧಿಷ್ಠಾನವನ್ನು ಹಾಕಿಕೊಟ್ಟಂಥವರು ಅದು ಕೆ.ಜಿ. ಕುಂದಣಗಾರರವರು. ಕೆ.ಜಿ. ಕುಂದಣಗಾರರವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಅವರು ಬೇರೆ ಕಡೆ ಕೊಲ್ಲಾಪುರಕ್ಕೆ ಹೋದಂತಹ ಸಂದರ್ಭದಲ್ಲಿ ಇಡೀ ಕರ್ನಾಟಕ, ಆಗ ಕನ್ನಡ ವಿಶ್ವವಿದ್ಯಾನಿಲಯ, ಕರ್ನಾಟಕ ವಿಶ್ವವಿದ್ಯಾಲಯ, ಇನ್ನೂ ಕನ್ನಡ ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿರಲಿಲ್ಲ. ನೋಡಿ, ಬ್ರಿಟಿಷರು ಆಳ್ತಾ ಇದ್ದಂತಹ ಕಾಲದಲ್ಲಿ ನಮ್ಮ ಇಡೀ ದೇಶವನ್ನು ಭೌಗೋಳಿಕವಾಗಿ ಒಂದು ಪರಿಪ್ರೇಕ್ಷ್ಯದಿಂದ ಇಟ್ಟುಕೊಂಡು ಅವರು 3 ವಿಶ್ವವಿದ್ಯಾನಿಲಯಗಳನ್ನ ಪ್ರಾರಂಭಿಸಿದರು 19ನೇ ಶತಮಾನದಲ್ಲಿ. ಮೊದಲನೇ ವಿಶ್ವವಿದ್ಯಾನಿಲಯವರು ಕಲ್ಕತ್ತಾದಲ್ಲಿ ಪ್ರಾರಂಭಿಸಿದರು, ಎರಡನೇದು ಮುಂಬೈಯಲ್ಲಿ ಮಾಡಿದರು. ಉತ್ತರ ಆಯಿತು, ಇದು ಪೂರ್ವ ಆಯಿತು, ಪಶ್ಚಿಮ ಆಯಿತು, ದಕ್ಷಿಣಕ್ಕೆ ಚೆನ್ನೈ ಅಥವಾ ಆಗಿನ ಮದ್ರಾಸ್ ಆ ರಾಜ್ಯದಲ್ಲಿ ಪ್ರಾರಂಭಿಸಿದರು. ಉತ್ತರ ಕರ್ನಾಟಕದವರೆಲ್ಲ ಸ್ನಾತಕೋತ್ತರ ಪದವಿಗೆ ಮುಂಬೈ ವಿಶ್ವವಿದ್ಯಾನಿಲಯಕ್ಕೆ ಹೋಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯವರು ಮತ್ತು ಹಳೆ ಮೈಸೂರಿನ ಭಾಗದವರು ಚೆನ್ನೈಗೆ ಹೋಗಿ ಅವರು MA ಇತ್ಯಾದಿ ಪದವಿಗಳನ್ನು ಪಡ್ಕೊಂಡು ಬರಬೇಕಾದಂಥ ಕಾಲಘಟ್ಟದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಯಿತು 1916ನೇ ಇಸ್ವಿಯಲ್ಲಿ. ಆಮೇಲೆ ಕರ್ನಾಟಕ ವಿಶ್ವವಿದ್ಯಾಲಯ, ಇವೆರಡೇ ಇದ್ದೊಂದು. ಕರ್ನಾಟಕ ವಿಶ್ವವಿದ್ಯಾಲಯದ ಪರಿಸರದಲ್ಲಿ ಕುಂದಣಗಾರರು ಬಹಳ ಪ್ರಕಾಂಡವಾದಂತಹ ಪಾಂಡಿತ್ಯ ಇದ್ದಂಥವರು. ಅವರು ಆರ್ಕಿಯಾಲಜಿ, ಹಿಸ್ಟ್ರಿ, ಕನ್ನಡ, ಇಂಗ್ಲೀಷು, ಸಂಸ್ಕೃತ ಇವುಗಳಲ್ಲಿಯೂ ಸಮದಂಡಿಯಾದಂಥ ಪ್ರಭುತ್ವವನ್ನು, ಪಾಂಡಿತ್ಯವನ್ನು, ವಿದ್ವತ್ತನ್ನು ಗಳಿಸಿಕೊಂಡಿದ್ದಂಥವರು. ಕೊಲ್ಲಾಪುರಕ್ಕೆ ಹೋದ್ಮೇಲೆ ಅವರ ಶಿಷ್ಯರಾಗಿ ಹೋದಂತಹ ಒಂದು ದೊಡ್ಡ ಪರಂಪರೆ ಇತ್ತು. ಅವುಗಳಲ್ಲಿ ಮುಕುಟ ಪ್ರಾಯರಾಗಿದ್ದಂಥವರು RC Hiremath.
ಕುಂದಣಗಾರರು ಆರ್ ಸಿ ಹಿರೇಮಠರಿಗೆ ಎಷ್ಟು ಮಾರ್ಕ್ಸ್ ಕೊಟ್ಟರು ಅಂದರೆ ಆಮೇಲೆ ಯಾರೂ ಅಷ್ಟೊಂದು ಮಾರ್ಕ್ಸನ್ನು ಪಡೆಯೋಕ್ಕೆ ಸಾಧ್ಯವೇ ಆಗಲಿಲ್ಲ. ಅಷ್ಟು ಅವರ ಬಗ್ಗೆ ಶಿಷ್ಯ ವಾತ್ಸಲ್ಯವನ್ನಿಟ್ಟು ಗುರು ಪರಂಪರೆ ಹಾಗೆ ಶಿಷ್ಯರನ್ನು ಗುರುಗಳು ಹೇಗೆ ಕಾಣ್ತಾ ಇದ್ರು ಅಂದರೆ, ಕರ್ನಾಟಕದಲ್ಲಿ ನಮ್ಮ ಗುರುವಿನ ದೃಷ್ಟಾಂತ ಹೇಳ್ತೀನಿ. AR ಶಾಸ್ತ್ರಿಗಳು, BM ಶ್ರೀಕಂಠಯ್ಯನವರು ಮೊದಲಾದಂಥವರು ಮತ್ತು ತಳುಕಿನ ವೆಂಕಣ್ಣಯ್ಯನವರು ಕುವೆಂಪು ಅವರಿಗೆ ಗುರುಗಳಾಗಿದ್ದ ಪರಂಪರೆಯವರು. ಆ ಕಾಲದಲ್ಲಿ ಮೇಷ್ಟ್ರು ಪಾಠ ಹೇಳಿಬಿಟ್ರೆ ಆಯಿತು, ಅವರು ನೋಟ್ಸ್ ತೊಗೊಂಡು ಮನ್ಗೊಟ್ಟವು, ಏನು ಬರವಣಿಗೆ ಮಾಡ್ತಾ ಇರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಆ ಪರಂಪರೆಯನ್ನು ಮುರಿದಂಥವರು ಕುವೆಂಪು ಅವರು. ಶಿಷ್ಯನಾಗಿ ಇನ್ನೂ ವಿದ್ಯಾರ್ಥಿಯಾಗಿದ್ದಾಗಲೇ ಅವರ ಪುಸ್ತಕಗಳು, ಕವನಗಳು ಎಲ್ಲ ಪ್ರಕಟವಾದವು. ಆದ್ದರಿಂದ AR ಕೃಷ್ಣಶಾಸ್ತ್ರಿಗಳು ಸೆಂಟ್ರಲ್ ಕಾಲೇಜಿನಲ್ಲಿದ್ದಂಥವರು, ಪ್ರಬುದ್ಧ ಕರ್ನಾಟಕವನ್ನು ಪ್ರಾರಂಭಿಸಿದವರು, ಕನ್ನಡ ಸಂಘವನ್ನು ಪ್ರಾರಂಭಿಸಿದವರು. ಅವರು ಆ ವಿದ್ಯಾರ್ಥಿಯನ್ನು ಯಾರೋ ಒಬ್ಬ ಪುಟ್ಟಪ್ಪ ಅಂತ ಮಹಾರಾಜ ಕಾಲೇಜಿನಲ್ಲಿ ಬಹಳ ಪ್ರಸಿದ್ಧಿ, ಅವನ ಕವನ ಎಲ್ಲ ಓದ್ಕೊಂಡು ಆಮೇಲೆ ಅವರಿಗೆ ಮಹಾರಾಜ ಕಾಲೇಜಿಗೆ ಟ್ರಾನ್ಸ್ಫರ್ ಆಯಿತು. ತರಗತಿಗೆ ಹೋದರು AR ಕೃಷ್ಣಶಾಸ್ತ್ರಿಗಳು. ಅಟೆಂಡೆನ್ಸ್ ಅವಾಗೆಲ್ಲ ಮೇಷ್ಟ್ರು ಸುಮ್ಮನೆ ತಲೆ ತಗ್ಗಿಸ್ಕೊಂಡು ಅಟೆಂಡೆನ್ಸ್ ಎಲ್ಲ ಓದ್ತಾ ಇದ್ದರು. ಹುಡುಗ ಅವರು ಪ್ರೆಸಿಡೆಂಟ್ ಪ್ರೆಸಿಡೆಂಟ್ KV Puttappa ಅದು ಬಂದ ತಕ್ಷಣ ತಲೆ ಎತ್ತಿ ನೋಡಿದ್ರು ಅವರು. ಕೋಟ್ ಅವ್ರ ಮಾತಿನಲ್ಲೇ ಹೇಳ್ತೀನಿ, ಕೃಷ್ಣಶಾಸ್ತ್ರಿಗಳಿದ್ದು ಪ್ರಕಟವಾಗಿದೆ. ನಾನು ತಲೆ ಎತ್ತಿ ನೋಡಿದೆ, ನನ್ನ ಎದುರಿನಲ್ಲಿ ಬೇಲೂರಿನ ಶಿಲಾಬಾಲಿಕೆಯಂತಹ ಒಬ್ಬ ಸುಂದರವಾದ ಹುಡುಗ ನಿಂತಿದ್ದ. ಶಿಷ್ಯನ ಬಗ್ಗೆ ಗುರು ಹೇಳ್ತಾ ಇದ್ದಾರೆ, ಅವರೇ ಪುಟ್ಟಪ್ಪ ಅವರದ್ದು. ಇಂತಹ ಶ್ರೀಮಂತ ಹೃದಯ ಪರಂಪರೆ ಇದ್ದು ಶಿಷ್ಯನ ಪ್ರಗತಿಯನ್ನು, ಅಭ್ಯುದಯವನ್ನು, ಸುಖವನ್ನು ಹಾರೈಸ್ತಕ್ಕಂಥ ಅಂತಃಕರಣ ಪಡೆದಂಥವರು ಕುಂದಣಗಾರರು. ಅವರ ಶಿಷ್ಯರಾಗಿ ಆಗ RC Hiremath ಬಂದರು, ಮಾಳ್ವಾಡ್ರು, ಹೀಗೆ ಎಲ್ಲ ಪರಂಪರೆ ಆಯಿತು. ಈಗ ಏನಾಗಿದೆ ಅಂದರೆ ಆ ಪರಂಪರೆಯ ವಿದ್ವತ್ತನ್ನು ಪಡೆದಂಥವರು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಯಾಕೋ ಬರಗಾಲ ಬಂದಂಗಾಗಿದೆ, ಬಡತನ ಬಂದಾಗಾಗಿದೆ. ಆದರೆ ಇಂತಹ ಮರಳುಗಾಡಿನ ಪರಿಸ್ಥಿತಿ ಹತ್ತಿರ ಹತ್ತಿರಕ್ಕೆ ಬರುವುದರಲ್ಲಿಯೂ ನಮಗೆ ಒಂದು ನಿಲ್ದಾಣ, ಒಂದು ಹಸಿರ್ದಾಣ, ಒಂದು OSS ಇದೆ. ಅದೇ ನಮ್ಮ HT ಪೋತೆಯವರು. ಎಷ್ಟು ಕೆಲಸ ಮಾಡಿದಾರ್ರಿ ಇವರು. ಕೊಟ್ಟ ಬಿನ್ಮತ್ತಳಿಯಲ್ಲಿ ನಮ್ಮ ವತ್ಸಲ ಓದಿದ್ರಲ್ಲ, ಚಿರಂಜೀವಿ ವತ್ಸಲ ಅದರಲ್ಲೆಲ್ಲ ಹೇಳಿದರು. ಬೆಳಗ್ಗೆಯಿಂದ ನೀವು ಹೇಳಿದ್ದಾರೆ. ಮತ್ತು ತಮ್ಮ ನಮಗೆಲ್ಲ ಕೊಟ್ಟಂತಹ ಈ ಕರೆಯೋಲೆಯಲ್ಲಿ ಕೂಡ ಹಿಂಭಾಗದಲ್ಲಿ ಅವರು ಮಾಡಿದಂಥ ಬರವಣಿಗೆ, ಅವರು ಚಮ್ಮಾವಿಗೆಯಿಂದ ಕಥಾಕ್ಷೇತ್ರ, ಬಯಲೋ ಎಂಬ ಬಯಲೋ, ಇದು ಕಾದಂಬರಿಗಳು ಒಂದು ಶ್ರೇಣಿ ಶ್ರೇಣಿಯಾಗಿ, ವರಸೆ ವರಸೆಯಾಗಿ, ಅಲೆ ಅಲೆಯಾಗಿ ಕೃತಿಗಳು, ಕಥೆಗಳು, ಕಾದಂಬರಿಗಳು, ಜಾನಪದ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅದ್ಭುತವಾದಂತಹ ಸಾಧನೆಗಳು, ಅದಕ್ಕೆ ತಕ್ಕ ಹಾಗೆ ಬಂದಿರತಕ್ಕಂತಹ ಪ್ರಶಸ್ತಿಗಳು, ಇದೆಲ್ಲ ಕಂಡಾಗ ಈ ಹುಡುಗ ನಮ್ಮವರು, ಈತ ಇವರು ಪೋತೆ, ಇವರು.
ಯಾರೇ ಆಗಲಿ ಸಾಧನೆ ಮಾಡಿದರೆ, ಈ ರೀತಿ ಸಾಧನೆ ಮಾಡಿದರೆ, ಈ ರೀತಿಯ ಒಂದು ಕೃತಿಗಳನ್ನು ರಚಿಸೋದಕ್ಕೆ ಯಾರು ಇವ್ರನ್ನ ಪೋತೆ ಯಾರನ್ನ ಕನಸಿಗೆ ಹಾಕ್ಕೊಂಡ್ರು, ಮನಸ್ಸಿಗೆ ಹಾಕ್ಕೊಂಡ್ರು, ಬುದ್ಧಿಗೆ ಹಾಕ್ಕೊಂಡ್ರು, ಮೆದುಳಿಗೆ ತುಂಬಿಕೊಂಡ್ರು? ಒಂದು ಕಡೆ ಬುದ್ಧನನ್ನ, ಇನ್ನೊಂದು ಕಡೆ ಅಂಬೇಡ್ಕರ್ನ. ನೀವು ಹೋಗ್ರಿ, ಕನಸಿನಲ್ಲಿ ಮಲಗ್ಕೊಂಡು ಏನಾದರೂ ಪೋತೆ ಅಂತ ಎದ್ದೇಳಿಸಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಎದ್ದು ಬಿಡ್ತಾರೆ ಅವರು. ನಾವು ಅಷ್ಟು ಮಟ್ಟಿಗೆ ತುಂಬ್ಕೊಂಡ್ಬಿಟ್ಟಿದ್ದಾರೆ ಅವರು. ಅಡಿಯಿಂದ ಮುಡಿವರೆಗೆ ಅಂಬೇಡ್ಕರ್ ತುಂಬಿಕೊಂಡು ಹಿಂಗೆ ಬಡಿದ್ರೆ ಅಂಬೇಡ್ಕರ್ ಕೇಳಿಸಿದ್, ನಮ್ಮ ಪೋತೆನ ಹಿಂಗೆ ಮುಟ್ಟಿದರೆ ಅದು ಹಾಗೆ ನಾವು ಸಾಕ್ಷಾತ್ಕರಿಸ್ಕೊಳ್ಳೋದು ಅಂದರೆ ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಮೈಗೂಡಿಸ್ಕೊಳ್ಳೋದು ಅಂದರೆ ಕನಸು ಮನಸ್ಸುಗಳಲ್ಲಿ ತುಂಬಿಕೊಂಡಿರ್ಬೇಕು, ಬಾಯಿ ಬಿಟ್ಟರೆ ಅದು ಬರಬೇಕು, ನಾವು ಉಸಿರಾಡಿದರೆ ಕೇಳಬೇಕು. ಆ ಥರ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಬುದ್ಧನ ಮಹಾ ಆ ಬೆಳಕಿನಲ್ಲಿ ಬೆಳೆದು ಬಂದಂಥ ಜೀವ ಇದು ಪೋತೆಯವರು. ಅವರಿಗೆ ಈ ಹೊತ್ತು ಇಷ್ಟು ನಾವೆಲ್ಲ ಇಡೀ ನಾಡೇ ತಮ್ಮ ಮೂಲಕ ಅವರಿಗೆ ಹರಸುವ, ಶುಭ ಕೋರುವ ಸಮಾರಂಭ ಇಡೀ ದಿವಸ ಇಲ್ಲಿ ನಡೆದಿದೆ. ಗಾಂಧಿ ಭವನ್ನಲ್ಲಿ ನಡೆದಿದೆ. ಗಾಂಧಿಯ ಸಿದ್ಧಾಂತಕ್ಕೂ ಅವರ ಮನಸ್ಸು ಓಗೊಟ್ಟಿರ್ತಕ್ಕಂಥದ್ದುಂಟು. ಹೀಗಾಗಿ ಯಾರು ಮಹಾತ್ಮರೋ, ಯಾವ ದಾರಿಗಳನ್ನು, ಯಾವ ಹೆಜ್ಜೆಗಳನ್ನು ಅವರು ಬಿಟ್ಟು ಹೋದರೋ ಆ ಮಹಾತ್ಮರು ತೋರಿದ ದಾರಿಯಲ್ಲಿ, ಅವರು ಬಿಟ್ಟು ಹೋದ ಹೆಜ್ಜೆಯಲ್ಲಿ ನಡೀತಾ ಇರ್ತಕ್ಕಂತಹ ನಮ್ಮ HT ಪೋತೆಯವರು ರಚಿಸಿರುವ 5 ಮಹತ್ಕೃತಿಗಳನ್ನು ಬಿಡುಗಡೆ ಮಾಡುವ ಒಂದು ಸಂತೋಷ, ಭಾಗ್ಯ ನನಗೆ ಪ್ರಾಪ್ತವಾಯಿತು. ಅದು 5 ನಾನು ಒಟ್ಟಿಗೆ ಹಿಡ್ಕೊಳ್ಳಿಲ್ಲ, ಯಾಕೆಂದರೆ ನನ್ನ ಕೈಲೇ ಹಿಡ್ಕೊಂಡ್ರೆ ಸಾಧ್ಯವಿಲ್ಲ. ಅವು ಗಾತ್ರದಲ್ಲಿಯೂ ಪಾತ್ರದಲ್ಲಿಯೂ ಮಹತ್ವವಾದ ಕೃತಿಗಳದು. ಅಂತಹ 5 ಕೃತಿಗಳನ್ನು ನಮ್ಮ ಪೋತೆಯವರು ಅರ್ಪಿಸಿದ್ದಾರೆ. ಒಳ್ಳೆಯದಾಗಲಿ ಅಂತ ಹಾರೈಸುವ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ಹೇಳಬೇಕು. ನಾನು ಮಾತಾಡಿಕೊಂಡೆ, ನಮ್ಮ ಮಲ್ಲೇಪುರಂ ಅವರು ಆಮೇಲೆ ಅಭಿನಂದನ ಭಾಷಣ ಮಾಡೋರಿದ್ದಾರೆ. ಅವರು ಉಳಿದು ಅವರು ಹೇಳ್ತಾರೆ, ಅವ್ರ ಬಾಯಿನಲ್ಲಿ ಮುತ್ತಿನಂಥ ಮಾತುಗಳು ಬರುತ್ತೆ, ಅವರು ಹೇಳ್ತಾರೆ. ಆದರೆ ನಾನು ಈ ಹುಡುಗನನ್ನು, ಹುಡುಗ ಅಂತ ಹೇಳಿದ್ರೆ ಲಲಿತಮ್ಮ ನೀವು ಬೇಜಾರು ಮಾಡ್ಕೋಬೇಡಿ, ಅಲ್ಲ ಖುಷಿ ಪಡಿ, ಅಯ್ಯೋ ಹುಡುಗ ಸಿಕ್ಕಿದ್ದಾನೆ ನನಗೆ ಅಂತ. ಅವರಿಗೆ ಬಹಳ ಬೇಗ ಈಗ 60ರ ಅಂಚಿನಲ್ಲಿ ಬಂದು ನಿಂತಿದ್ದಾರೆ. ಯಾವ ಇದು ಒಂದಿದೆ ಪ್ರತಿಯೊಬ್ಬರಿಗೂ ಈ ಪ್ರಾಧ್ಯಾಪಕರಾದವರಿಗೆ ಕೆಲಸಕ್ಕೆ ಸೇರಿದಾಗ ಲೆಕ್ಚರರು, ಆಮೇಲೆ ರೀಡರು, ಅಸಿಸ್ಟೆಂಟ್ ಪ್ರೊಫೆಸರು, ಪ್ರೊಫೆಸರು ಆದಮೇಲೆ ಒಂದು ವೈಸ್ ಚಾನ್ಸಲರ್ ಆಗೋ ಒಂದು ಇರುತ್ತೆ. ಆದ್ದರಿಂದ ನಿಮ್ಗೆ ಇಷ್ಟು ಹೆಜ್ಜೆಗಳು ಹಾಕಿದರೆ ಇನ್ನು ಮುಂದಿನ ಹೆಜ್ಜೆ ತಾವು ಕುಲಪತಿಯಾಗಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ವಿರಾಜಮಾನರಾಗ್ರಿ. ಒಂದು ಆಸೆ ಇರುತ್ತೆ ಯಾರಿಗೂ, ಈಗೇನೋ ಸರ್ಕಾರ ಆ ಥರ ಮಾಡಬೇಕು ಅಂತ. ಯಾವ ವಿಶ್ವವಿದ್ಯಾನಿಲಯದಲ್ಲಿ ಕಲಿತು ವಿದ್ಯಾರ್ಥಿಯಾಗಿದ್ದು ಅಧ್ಯಾಪಕರಾಗಿದ್ದು ಅಲ್ಲೇ ಕುಲಪತಿ ಆಗೋದಿದೆಯಲ್ಲ, ಅದು ಅಪೂರ್ವವಾದಂಥ ಒಂದು ಭಾಗ್ಯ.
ನಮ್ಮ ರಾಷ್ಟ್ರ ಕಂಡಂತಹ 20ನೇ ಶತಮಾನದ ಮಹಾವಿಭೂತಿ ಪುರುಷ ಅಂತಂದರೆ ಸುನೀತ್ ಕುಮಾರ್ ಚಟರ್ಜಿ ಅಂತ ಬಂಗಾಲದವರು. ಅವರಿಗೆ ಅನೇಕ ಭಾಷೆಗಳು, the history of Bengal literature ಅಂತ 1200 ಪುಟ ಬರೆದಿದ್ದಾರೆ. One of the greatest orators. ನಮ್ಮ ಬೆಂಗಳೂರಿನಲ್ಲೂ ಮೈಸೂರಿನಲ್ಲೂ ಅವ್ರ ಭಾಷಣಗಳು ನಾವು ಕೇಳಿದ್ವಿ. ಅವ್ರಿಗೊಂದು ಆಸೆ ಏನಿತ್ತು ಅಂದರೆ, ಕಲ್ಕತ್ತಾ ವಿಶ್ವವಿದ್ಯಾನಿಲಯಕ್ಕೆ ವೈಸ್ ಚಾನ್ಸಲರ್ ಆಗಬೇಕು, ನಾನು ಅಲ್ಲಿ ಓದಿದ್ದವನು ಅಂತ. ಆದರೆ ಅವ್ರಿಗೆ ಸಿಗಲಿಲ್ಲ. ಯಾವಾಗಲೂ ಕೊರಗೋರು. ಭಾಷಣದಲ್ಲೇ ಅದನ್ನು ಹೇಳ್ಕೊಂಡು, the university where I studied I could not become the vice chancellor, that was my dream ಅಂತ ಹೇಳೋರು ಅವರು. ಈಗ ಆ ವಿಷಯವನ್ನು ಅಲ್ಲಿಗೆ ನಿಲ್ಲಿಸಿ, ನಿಮ್ಮ ಡ್ರೀಮ್, ನಿಮ್ಮ ಕನಸುಗಳು ನನಸಾಗಲಿ. ಅದು ಕೇವಲ ನಿಮ್ಮ ಕನಸು ಮಾತ್ರ ಅಲ್ಲ, ಇಡೀ ಸಭೆಯ ಕನಸು ಅಂತ ಹೇಳ್ತಾ ನನ್ನನ್ನು ನಿಮ್ಮ ಈ ಗಳಿಗೆ, ಇದೊಂಥರ ಅಮೃತ ಗಳಿಗೆ ಇದು, ನಮಗೆಲ್ಲ ಸೇರಿ ಶುಭವನ್ನು ಹಾರೈಸ್ತಕ್ಕಂಥದ್ದಿದೆಯಲ್ಲ, ಆ ಸಚ್ಚಿಂತನೆಗಳು ವಾಯುವಿನಲ್ಲಿ ಅಲೆದಾಡ್ತಾ ಇರುವಾಗ ಅಶ್ವಿನಿ ದೇವತೆಗಳು ಅಸ್ತು ಅಂತಾರಂತೆ. ಅಶ್ವಿನಿ ದೇವತೆಗಳು ತಮಗೆ ಅಸ್ತು ಅನ್ಲಿ ಅಂತ ಹಾರೈಸ್ತಾರೆ.
ಅಣ್ಣ, ನಾನೊಂಚೂರು ಅಣ್ಣ ನಿಮ್ಮ ಹತ್ರ ಸಲಿಗೆ ತಗೊಂಡು ಮಾತಾಡ್ತೀನಿ. ಸರ್, ತಮ್ಮ 60ನೇ ವರ್ಷದ ಒಂದು ಹುಟ್ಟದ ಹಬ್ಬದ ಸಮಯವೂ ಹೌದು, ಅಭಿನಂದನೆ ಸಮಾರಂಭನೂ ಹೌದು. ಎಲ್ಲಕ್ಕಿಂತ ಬಹಳ ದೊಡ್ಡ ನಿಮಗೆ ಒಂದು ಏನ್ ಗೊತ್ತಾ ಸರ್ ಸಲ್ಲಿರೋದು ಇವತ್ತು, 89 ವರ್ಷದ ಹಿರಿಯರು, ಸಂಶೋಧಕರು, ಅವರು ಬಂದು ಬೆಳಗ್ಗೆ ಒಂದು ಕಾರ್ಯಕ್ರಮ, ಈಗ ಒಂದು, ನಾವುಗಳೇ ಮರ್ತೋಗ್ತೀವಿ, ರೂಮಿಂದ ಹಾಲಿಗೆ ಬರೋದ್ರೊಳಗೆ ಏನಪ್ಪಾ ಅಂತ ಬರ್ತೋಗಿರುತ್ತೆ. ಅಂಥದ್ರಲ್ಲಿ ಇಷ್ಟು ಮಾತಾಡ್ತಾರಲ್ಲ ಸರ್, ಇದಕ್ಕಿಂತ ನಿಮಗೆ ಸಿಕ್ಕಿರುವಂತಹ ಒಂದು ಆಶೀರ್ವಾದ ಇಲ್ಲ ಸರ್. ಎಲ್ಲರ ಪರವಾಗಿ ನಾನು ತಮಗೆ ಪ್ರೀತಿಯ ಅಭಿನಂದನೆಯನ್ನ, ಗೌರವವನ್ನ ಸಲ್ಲಿಸ್ತೀನಿ. ನಿಜವಾಗ್ಲೂ ಇದೊಂದು ಸೌಭಾಗ್ಯ.
ಮಗಳು ನೋಡಿ ಇದು. ಆಮೇಲೆ ಇನ್ನೇ ಏನಿಲ್ಲ, ಇವರಿಗೆಲ್ಲ ಹಾರೈಸಿದೆ. ಈಗ ನಾನು ಪ್ರಾರಂಭ ಮಾಡಿದ್ದು ನನ್ನ ಮಾತು ಏನು ಅಂದರೆ, ಒಳ್ಳೆ ಆರ್ತಕ್ಷತೆ ಕೂತ್ಕೊಂಡಾಗೆ ವಧುವರರು ಅದರಿಂದ ನೀವು ಬೇಕಾದ್ರೆ ಇನ್ನು ಹನಿಮೂನ್ಗೆ ಹೋಗ್ಬೋದು.
ಓ.